ಒಂದಿಗೆ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಜ್ಯ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಿಗರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಮಹೇಶ್ ಗೌಡ ಸುಬೇದಾರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇನ್ನು ವಿಜಯಪುರ ಜಿಲ್ಲೆಯ ಜಿಲ್ಲಾ ಸಮಿತಿ ಇರ್ಬೋದು ಹಾಗೂ ಎಲ್ಲ ತಾಲೂಕಿನಿಂದ ಆಗಮಿಸಿರುವಂಥ ರೈತ ಮುಖಂಡರು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ, ಇನ್ನು ಈ ವಿಜಯಪುರ ಜಿಲ್ಲೆಯ ಎಲ್ಲ ದೃಶ್ಯ ಹಾಗೂ ಮುದ್ರ ಮುದ್ರಣ ಮಾಧ್ಯಮದ ಎಲ್ಲ ಸ್ನೇಹಿತರು ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿಗೆ ಕರೆದಿರುವಂಥ ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ, ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ಹಾಂ ಕರೆದಿರುವಂಥ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿನ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವದ ಸುವರ್ಣಸೌಧದ ಮುಂಭಾಗದಲ್ಲಿ ಸುಮಾರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ರೈತರೊಂದಿಗೆ ನಾವು ಒಂದು ಪ್ರತಿಭಟನೆಯನ್ನು ಮಾಡಿ ಈ ರಾಜ್ಯದಲ್ಲಿ ಆಗುತ್ತಿರುವಂಥ ರೈತರಿಗೆ ಆಗುತ್ತಿರುವಂಥ ಅನ್ಯಾಯದ ವಿರುದ್ಧ ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಮಾಡಿದ್ದೆವು. ಆ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯವರೇ ಆದ ನಮ್ಮವರೇ ಆದಂಥ ಸಕ್ಕರೆ ಹಾಗೂ ಎ ಪಿ ಎಂ ಸಿ ಸಚಿವರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು ಆ ಹೋರಾಟದ ಸ್ಥಳಕ್ಕೆ ಆಗಮಿಸಿ ನಮ್ಮ ಎಲ್ಲ ರೈತ ಮುಖಂಡರೊಡನೆ ರೈತರೊಡನೆ ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳನ್ನು ಆಲಿಸಿ ರಾಜ್ಯ ಸರ್ಕಾರದೊಂದಿಗೆ, ಮುಖ್ಯಮಂತ್ರಿಯೊಂದಿಗೆ ಹಾಗೂ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಒಟ್ಟಾರೆಯಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ರು. ಇದಾಗಿ ಸುಮಾರು ಒಂದು ತಿಂಗಳಾಯಿತು. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಸುಳಿವು ಇವತ್ತಿನ ದಿನ ಸನ್ಮಾನ್ಯ ಸಚಿವರದು ನಮ್ಗೆ ಸಿಗ್ತಾ ಇಲ್ಲ. ಹಿಂಗೆ ಆಯ್ತಪ್ಪ ಅಂತಂದ್ರೆ ಈಗಾಗಲೇ ಕಬ್ಬು ಮುಗಿಲಾಕ್ ಬಂದದ, ಆದರೂ ಕೂಡ ಕಬ್ಬಿನ ಬೆಲೆ ಅವ್ರು ಕೊಡ್ತಾ ಇಲ್ಲ. ಇನ್ನು ಹತ್ತು ಹಲವಾರು ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂಥ ವಿವಿಧ ಬೇಡಿಕೆಗಳು ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ಕೊತ ಹೋಗ್ತಾರೆ. ನಾನು ಸುಮ್ಮನೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಒಟ್ಟಾರೆಯಾಗಿ ಇಪ್ಪತ್ತನೇ ತಾರೀಕು ಅಂದರೆ ಜನವರಿ ಇಪ್ಪತ್ತನೇ ತಾರೀಕಿನೊಳಗಾಗಿ ಅವ್ರೇನಾದರೂ ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಈ ಒಂದು ಇಡೀ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರು ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲಗಿ ಅವರ ಒಂದು ನೇತೃತ್ವದಲ್ಲಿ ಶ ಸನ್ಮಾನ್ಯ ಶಿವಾನಂದ ಪಾಟೀಲರ ಮನೆಯ ಮುಂದೆ ಅನಿರ್ದಿಷ್ಟಿತ ಹಾಗೂ ಅಹೋರಾತ್ರಿ ಧರಣಿಯನ್ನ ಆಯೋಜನೆ ಮಾಡಿ ಒಟ್ಟಾರೆಯಾಗಿ ನಮ್ಮ ಪ್ರಮುಖ ಬೇಡಿಕೆಗಳನ್ನು ಈಡೇರುವವರೆಗೂ ಕೂಡ ನಾವು ಹೋರಾಟವನ್ನು ಹಿಂಪಡೆಯುವುದಿಲ್ಲ. ಅಷ್ಟರೊಳಗಾಗಿ ಅವ್ರೇನಾದರೂ ಈ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಅಧಿಕೃತವಾಗಿ ದಾಖಲೊಂದಿಗೆ ನಮಗ ಮಾಧ್ಯಮದ ಮುಖಾಂತರ ತಿಳಿಸಿದ್ರಪ್ಪ ಅಂತಂದ್ರೆ ಈ ಹೋರಾಟ ಹಿಂಪಡಿತೀವಿ, ಇಲ್ಲಪ್ಪ ಅಂತಂದ್ರೆ ಅಲ್ಲಿ ಅವ್ರ ಮನೆಯ ಮುಂದೆ ನಾವೇನದ ಅಹೋರಾತ್ರಿ ಮತ್ತು ಅನಿರ್ದಿಷ್ಟಿತ ಧರಣಿ ಮಾಡ್ತೀವಿ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ವಿಜಯಪುರ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕೂಡ ಕಬ್ಬು ಬೆಳೆಗಾರರಿರ್ಬೋದು, ಎ ಪಿ ಎಂ ಸಿಗೆ ಸಂಬಂಧಪಟ್ಟಂಥ ಎಲ್ಲ ತೋಟಗಾರಿಕಾ ಬೆಳೆಗಾರಿಕೆ ಬೆಳೆಗಾರರು, ರೈತರು ಕೊಡ್ಕೊಂಡು ಈ ಒಂದು ಹೋರಾಟ ಮಾಡಲು ನಾವು ನಿರ್ಣಯಿಸಿದ್ದೇವೆ. ಆ ಪ್ರಮುಖ ಬೇಡಿಕೆಗಳು ಹಾಗೂ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕುರಿತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅವರು ತಮ್ಮನ್ನು ಉದ್ದೇಶಿಸಿ.
ಎಲ್ಲರಿಗೂ ನಮಸ್ಕಾರನ ಹೇಳುತ್ತಾ, ಏನು ರಾಜ್ಯ ಸರ್ಕಾರ ಮೊನ್ನೆ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಸುಮಾರು ಒಂದು ಎರಡು ಗಂಟೆ ಇಪ್ಪತ್ತು ಮೂವತ್ತು ಸಾವಿರ ಜನ ಸೇರಿದ ಸಂದರ್ಭದಾಗ ನಮಗೆ ರಾಜ್ಯದ ಮುಖ್ಯಮಂತ್ರಿಯವರು ಕೂಡ ಭಾಳ ಗಂಭೀರವಾಗಿ ಚರ್ಚೆ ಮಾಡಿದ್ರು. ಅದೇ ವಿಶೇಷವಾಗಿ ಏನ ನಮ್ಮ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ನಮಗೆ ಭರವಸೆ ಕೊಟ್ಟರು, ಇಲ್ಲ ಏನೋ ಒಂದು ಟನ್ ಕಬ್ಬಿಗೆ ಗೋರ್ಮೆಂಟಕ್ಕೆ ನಾವು ಏನೋ ಎರಡು ಲೀಟ್ರ್ ಸ್ಪ್ರೀಟ್ ರೆಡಿ ಆಗ್ತೈತಿ, ಅದ್ರ ಮ್ಯಾಲೆ ಸುಮಾರು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅಬಕಾರಿ ಖಾತೆ ಅಂದ್ರೆ ತಮಗೆ ತೆರಿಗೆ ಹಣ ಹೋಗ್ತೈತಿ, ಅದ್ರೊಳಗಿಂದ ನಮಗೆ ಈ ಸಲ ಘೋಷಣೆ ಮಾಡಲೇಬೇಕು ಅನ್ನುವಂಥ ಪರಿಹಾರನ ಹೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ನಾ ಸಾಧ್ಯದಟ್ಟು ಮಟ್ಟಿಗೆ ಎಷ್ಟರೇ ಘೋಷಣೆ ಮಾಡಿ ಕೊಡ್ತೀನೋ ನನ್ನ ಜವಾಬ್ದಾರಿ ಐತ್ರಿ, ಚಳವಳಿ ಹಿಂಪಡೀರಿ ಅನ್ನುವಂಥ ಮಾತನ್ನು ಇವತ್ತು ಶಿವಾನಂದ ಪಾಟೀಲ್ ಅವರು ಭರವಸೆ ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಏಯ್ಟಿ ಸೆವೆನ್ ಬಿ ಇರ್ಬೋದು, ಇವತ್ತು ಏನು A P M C eighty seven B ಅಂತೇಳಿ ಏನು ಕಾಯ್ದೆ ಮಾಡ್ಯಾರೋ ಆ ಕಾಯ್ದೆಯನ್ನು ವಾಪಸ್ ಪಡಿಬೇಕು. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಇವತ್ತು ರಾಜ್ಯವ್ಯಾಪಿ ಖಾಸಗಿ ಖಾಸಗಿ ಎ ಪಿ ಎಮ್ ಸಿಯನ್ನು ಪ್ರಾರಂಭ ಮಾಡುವಂಥದ್ದು ಇವತ್ತು ಎಲ್ಲ ಕಡೆ ಪ್ರಾರಂಭ ಆಗ್ಯಾವು. ಅದಕ್ಕಾಗಿ ಏಯ್ಟಿ ಸೆವೆನ್ ಬಿ ಅನ್ನುವಂಥ ಒಂದು ಕಾಯ್ದೆಯನ್ನು ವಾಪಸ್ ಪಡೆದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಎ ಪಿ ಎಮ್ ಸಿಗಳ ಸದೃಢಗಕ್ಕೆ ಸಾಧ್ಯತೆ, ಇವತ್ತು ರೈತರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯತೆ. ಯಾಕಂದ್ರೆ ಸಾಕಷ್ಟು ಇವತ್ತು private A P M C ಆಗೋದ್ರಿಂದ ದಲ್ಲಾಳಿಗಳಿಂದ ಕೋಟ್ಯಾಂತರ ರೂಪಾಯಿ ಇವತ್ತು ರೈತರ ಬೀದಿಗೆ ಬರ್ತಕ್ಕಂಥ ಸಂದರ್ಭ, ಇವೆಲ್ಲ ಮೋಸ ಆಗತ್ತಾವು. ಅದಕ್ಕೆ ಏಯ್ಟಿ ಸೆವೆನ್ ಬಿ ಕೂಡ ಅವತ್ತು ಶಿವಾನಂದ ಪಾಟೀಲ್ ಅವರ ನಾವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಪಡಿತೀವಿ ಅಂತೇಳಿ ಚಳಿಗಾಲ ಅಧಿವೇಶನ ಸಂದರ್ಭದಾಗ ಭರವಸೆ ಕೊಟ್ಟರು. ನಾವು ಲಾಸ್ಟ್ ಕೊನೆ ದಿವಸ ಏನೋ ನಮ್ಮ ರೈತರಿಗೆ ನ್ಯಾಯ ಸಿಗ್ತೈತಿ, ಚರ್ಚೆ ಆಗ್ತೈತಿ ಅಂತೇಳಿ ನಾವೆಲ್ಲ ಭರವಸೆ ಇಟ್ಟಿದ್ದು. ಅವತ್ತು ಬರೀ ಅನಾವಶ್ಯಕ ಗಲಾಟೆ ಮಾಡಿ ಹೋಗುವಂಥ ಸಂದರ್ಭ ಆಯ್ತು. ಇವತ್ತು ಶಿವಾನಂದ ಪಾಟೀಲ್ ಅವರ ಭರವಸೆ ತಕ್ಕಂತೆ ನಮಗೆ ಯಾವುದೂ ಕೂಡ ಇವತ್ತು ಕಬ್ಬು ಬೆಳೆಗಾರ ಈಡೇರಿಸಿಲ್ಲ. ಕಬ್ಬು ಬೆಳೆಗಾರದ ಡಿಜಿಟಲ್ ಕಾಟಾಗಳನ್ನ ಎಲ್ಲ ಇಡೀ ರಾಜ್ಯವ್ಯಾಪಿ ಕಾರ್ಖಾನೆಗಳ ಮುಂದೆ ನಾವು ಸರ್ಕಾರ A P M C through ಕುಣಿಸ್ತು ಅಂತ ಹೇಳಿದ್ರು. ಅವನು ಕೂಡ ಯಾವ ಇವತ್ತು ಡಿಜಿಟಲ್ ಕಾಟಾದ ಬದಲು ಕೂಡ ಗಂಭೀರವಾಗಿ ಚರ್ಚೆ ಆಗಲಿಲ್ಲ. ಹೀಗೆ ಹಲವಾರು ರಿಕವರಿ ಬದಲಿರಲಿ, ಎಲ್ಲ ರೀತಿಯಿಂದ ಕಬ್ಬು ಬೆಳೆಗಾರ ಮೋಸಗಾತ. ಈಗ ಸಾಕಷ್ಟು ಹದಿನೈದು ಇವತ್ತು ಎರಡು ತಿಂಗಳಾದ ನವೆಂಬರ್ದ ಕಾರ್ಖಾನೆ ಪ್ರಾರಂಭ ಆಗಿ ಇಲ್ಲಿವರೆಗೆ ಕೆಲವು ಕಾರ್ಖಾನೆಗಳು ಕಬ್ಬಿನ ಬಾಕಿ ಕೂಡ ಕೊಟ್ಟಿಲ್ಲ. ಇರ್ತಕ್ಕಂಥ ಇವರ ಸಕ್ಕರೆ ಸಚಿವರಾಗಿರೋ ಕೂಡ ಇದನ್ನು ಯಾವುದೇ ರೀತಿ ವಸೂಲಾತಿ ಮಾಡಬೇಕು, ಈ ಕಬ್ಬು ಬೆಳೆಗಾರ ತೊಂದರೆ ಒಳಗದಾರು, ಹನ್ನೆರಡು ತಿಂಗಳು ಕಷ್ಟಪಟ್ಟು ಬೆಳೀತಾರ ಅನ್ನುವಂಥ ಯಾವ ಗಂಭೀರತೆ ಇಲ್ಲ. ಇವತ್ತು ಸಕ್ಕರೆಗೆ ಲಾಭಿಗೆ ಬಂದಿರತಕ್ಕಂಥ ಶಿವಾನಂದ ಪಾಟೀಲ್ ಅವರ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಬ್ಬು ಬೆಳೆಗಾರರು, ಇಡೀ ರಾಜ್ಯದ ರೈತರೆಲ್ಲ ಆಕ್ರೋಶಿಗ್ಯಾರು. ಇದೇ ಬರ್ತಕ್ಕಂಥ ಇಪ್ಪತ್ತನೇ ತಾರೀಕ ಶಿವಾನಂದ ಪಾಟೀಲ್ ಅವರ ಮನೆಯ ಮುಂದೆ ಇವತ್ತೇನು ಕಬ್ಬು ಬೆಳೆಗಾರರಿಗೆ ತಾವು ತೆರಿಗೆ ಹಣ ಘೋಷಣೆ ಮಾಡ್ತು ಅಂತೇಳಿ ಬರೇ ಭರವಸೆ ಕೊಟ್ಟಿರಿ. ಆ ಘೋಷಣೆ ಆಗುವವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಧರಣಿ ಮಾಡ್ಬೇಕಂತೇಳಿ ಈಗಾಗಲೇ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯದ ಮುಖಂಡರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಅಂತೇಳಿ ನಾವು ಸುಮಾರು ಇಪ್ಪತ್ತ ರಾಜ್ಯಾಧ್ಯಕ್ಷನ ಒಳಗೊಂಡೊಂದು ಏಕೀಕರಣ ಮಾಡಿದ್ದೀವಿ. ಅಲ್ಲೂ ಕೂಡ ನಾಳೆ ಬರ್ತಕ್ಕಂಥ ಇಪ್ಪತ್ತನೇ ತಾರೀಕು, ಜನವರಿ ಇಪ್ಪತ್ತನೇ ತಾರೀಕು ಇಡೀ ರಾಜ್ಯದ ಎಲ್ಲ ರೈತರು ಮತ್ತು ಕಬ್ಬು ಬೆಳೆಗಾರರು ವಿಶೇಷವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈ ಬಿಜಾಪುರದಿಂದ ಜನ ಸೇರ್ತಾರೋ. ಅದಕ್ಕೆ ಶಿವಾನಂದ ಪಾಟೀಲ್ ಅವರ ಇದನ್ನು ನಿರ್ಲಕ್ಷ್ಯತನ ಮಾಡಿರಪ್ಪ ಅಂತಂದ್ರೆ ನಾವೇನು ರೈತರು ಸುಮ್ಕೊಂಡುದಿಲ್ಲ, ನಾವು ಅಧಿಕಾರ ಕೊಟ್ಟವ್ರದು ನಿಮ್ಗೆ. ಇವತ್ತು ನೀವು ಸುಳ್ಳು ಭರವಸೆ ಕೊಟ್ಟ ಅಡ್ಡಾಡ್ರಪ್ಪ ಅಂದ್ರೆ ಸರ್ಕಾರಕ್ಕೆ ಕಬ್ಬು ಬೆಳೆಗಾರಂದ್ರೆ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಕಬ್ಬು ಬೆಳೆಗಾರಂದ್ರೆ ಸ್ಪ್ರಿಟ್ ಮೇಲೆ ತೆರಿಗೆ ಹಣ ಹೋಗ್ತದೆ. ತಯಾರು ಮಾಡಿ ಅಬಕಾರಿ ಅಂದ್ರೆ ಸರಾಯಿ ಕೂಡ ರೆಡಿ ಆಗ್ತದೆ. ಇದೆಲ್ಲ ಕೂಡ ಸರ್ಕಾರ ಇವತ್ತು ಕಬ್ಬು ಬೆಳೆಗಾರ ನಿಜವಾಗಿ ಮೋಸಗಾದ. ಯಾಕೆ ನಾವು ಕಬ್ಬು ಬೆಳೆಗಾರ ರೇಟ್ ಕೇಳತ್ತಪ್ಪ ಅಂತಂದ್ರೆ ಹತ್ತು ವರ್ಷದಿಂದ ಇವತ್ತು ಕಬ್ಬು ಬೆಳೆಗಾರ ಎರಡು ಸಾವಿರದ ಎಂಟುನೂರ ಎರಡು ಸಾವಿರದ ಒಂಬತ್ತು ರೂಪಾಯಿ ರೇಟ್ ತಗೋತು. ಹತ್ತು ವರ್ಷದಿಂದ ಪೆಟ್ರೋಲ, ಗೊಬ್ಬರ, ಡಿಸೈಲ, ಕೆಬ್ಬಿಣ ಎಲ್ಲ ಅರ್ಧ ರೇಟ್ ಇತ್ತು. ಎಲ್ಲ ಇನ್ನಿತರ ಬೈ ಪ್ರಾಡಕ್ಟ್ ಅರ್ಧ ಇತ್ತು. ಅವೆಲ್ಲ ಡಬಲ್ ತ್ರಿಬಲ್ ಆಗ್ಯಾವ. ಇವತ್ತು ಆಳುಗಳ ಖರ್ಚು ಜಾಸ್ತಿ ಆಗ್ಯಾವ. ಹಿಂಗಾಗಿ ಕಡ್ಡಾಯವಾಗಿ ಇವತ್ತು ನಮಗೂ ಕೂಡ ಒಂದು ಟನ್ ಕಬ್ಬಿಗೆ ಐದು ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಕೊಡಬೇಕು ಅನ್ನೋದು ಐತಿ. ಕಾರ್ಖಾನೆ ಅವ್ರು ನಾಲ್ಕು ಸಾವಿರ ಕೊಡಬೇಕು. ಇವತ್ತು ಸರ್ಕಾರ ಒಂದು ಟನ್ನಿಗೆ ಏನು ಹೋಗ್ತೈತಿ ಅಲ್ಲಿ ತಾವ ಇವತ್ತು ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥದ್ದು ಇವತ್ತು ನಾವೆಲ್ಲ ಒತ್ತಾಯ ಏನು ಮಾಡ್ತಾ ಇದ್ವಿ. ಇವತ್ತು ಗಂಭೀರವಾಗಿ ಶಿವಾನಂದ ಪಾಟೀಲ್ ಅವರ ಇಪ್ಪತ್ತು ತಾರೀಕು ಒಳಗಾಗಿ ಕಬ್ಬು ಬೆಳೆಗಾರ ತೆರಿಗೆ ಹಣ ತಾವ ಘೋಷಣೆ ಮಾಡಲೇಬೇಕು. ತಾವ ಭರವಸೆ ಕೊಟ್ಟಿರಿ. ಮತ್ತು ಏಯ್ಟಿ ಸೆವೆನ್ ಬಿ ಅನ್ನು ಕಾಯ್ದೆ ವಾಪಸ್ ಪಡೀತು. ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳ ಬದಲು ಕೂಡ ಅವ ಚರ್ಚೆ ಆಗೈತಿ. ಇದನ್ನು ರಾಜ್ಯದ ಮುಖ್ಯಮಂತ್ರಿಯವರ ಜೊತೆ ಚರ್ಚೆ ಮಾಡಿ ಅದರೊಳಗಾಗಿ ತಾವ ಘೋಷಣೆ ಮಾಡಿರತ್ತಂದ್ರೆ ಅದು ಸರ್ಕಾರಕ್ಕೆ ಶೋಭೆ, ತಮಗೂ ಕೂಡ ಶೋಭೆ. ದಯವಿಟ್ಟು ತಾವು ಅದಕ್ಕೆ ಗಂಭೀರವಾಗಿ ಮಾತು ಕೊಟ್ಟಂತೆ ಉಳಿಬೇಕು. ಉಳಿದೇ ಹೋದ್ರೆ ನಾವೆಲ್ಲ ರೆಡಿಯಾಗಿದ್ದೀವಿ. ಇಪ್ಪತ್ತನೇ ತಾರೀಕು ಸಾವಿರಾರು ಸಂಖ್ಯೆ ಒಳಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣದಲ್ಲಿ ಇವತ್ತು ಇಡೀ ರಾಜ್ಯವ್ಯಾಪಿ ಎಲ್ಲ ರೈತರು ಕೂಡ ನಾವು ಭಾಗವಹಿಸ್ತೀವಿ ಅಂತೇಳಿ ಈ ರಾಜ್ಯದ ಸಕ್ಕರೆ ಸಚಿವರಿಗೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಹಾಗಾಗಿ ಹಲವಾರು ಸಮಸ್ಯೆಗಳು ನಮ್ಮ ಬಿಜಾಪುರ ಜಿಲ್ಲಾದಾಗ ಅದಾವ. ಅದ್ರ ಕುರಿತು ಒಂದು ಎರಡು ನಿಮಿಷ ನಾನು ಮಾತಾಡ್ತೀನಿ. ಈಗ ನಮ್ಮ ವಿಜಯಪುರ ಜಿಲ್ಲೆಯಿರುವಂಥ ಎ ಪಿ ಎಮ್ ಸಿಗೆ ಸೆಕ್ರೆಟರಿ ಇಲ್ಲ. ಇದೊಂದು ನಾಚಿಕೆಗೇಡು ಸಂಗತಿ. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯವರೇ ಸಚಿವರಾದರೂ ಕೂಡ ನಮ್ಮ ಎ ಪಿ ಎಮ್ ಸಿಗೆ ಸೆಕ್ರೆಟರಿ ಇಲ್ಲಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಯಾವ ರೀತಿ ಅಳಲನ್ನು ತೋಡ್ಕೋಬೇಕು, ಯಾರ ವಿರುದ್ಧ ನಾವು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೇನದ ಮೊದಲ ಮಾನ್ಯ ಸಚಿವರು ಸೆಕ್ರೆಟರಿಯನ್ನು ಕಾಯಮಾಗಿ ನಿಯೋಗ ಮಾಡಿಸ್ಬೇಕು. ಬರೀ ಟೆಂಪ್ರರಿ ಟ್ರಿಪ್ ಅಂತ ಒಂದು ಕೆಲಸ ಆಗಂಗಿಲ್ಲ. ಅವ್ರು ವಾರದಾಗ ಒಂದು ದಿವಸ ಎರಡು ದಿವಸ ಬಂದು ಹೊಂಟಾರೆ. ಇನ್ನು ಅದೇ ರೀತಿಯಾಗಿ ತೋಟಗಾರಿಕಾ ಬೆಳೆಗಳಿಗೆ ಸುಮಾರು ಹತ್ತು ಪರ್ಸೆಂಟ್ ಕಮಿಷನ್ನ ಅಧಿಕೃತವಾಗಿ ಅವರು ರಾಜಾರೋಷವಾಗಿ ಮುರ್ಕೊಳಕತ್ತಾರೆ. ಕಮಿಷನ್ ಏಜೆಂಟ್ಗಳು, ದಲ್ಲಾಳಿಗಳು ಏನಾದ್ರ ಹತ್ತತ್ತು ಪರ್ಸೆಂಟ್ ಅಂದ್ರೆ ನಮ್ಮ ರೈತರು ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ ಹತ್ತು ಪರ್ಸೆಂಟ್ ಸೀದಾ ಸೀದಾ ಕಮಿಷನ್ ಮುರ್ಕೊಳಕತ್ತಾರ. ಅವ್ರ ಲಾಭ ಮತ್ತು ಅದೆಲ್ಲ ಬೇರೆ, ಅದನ್ನು ಕೂಡ ನಿಲ್ಬೇಕು. ಇನ್ನು ಎ ಪಿ ಎಮ್ ಸಿಯಲ್ಲಿ ಒಣ ಬೇಸಾಯದ ಮಾಲ್ಗಳಿಗೆ ಮೂರು ಕಿಲೋ ಸೂಟ್ ಮುರ್ಕೊಳಕತ್ತಾರ, ಖಾಲಿ ಚೀಲ ಅಂತೇಳಿ ಅದನ್ನು ಮುರ್ಕೊಳಕತ್ತಾರ. ಆಮೇಲೆ ಸೂಟು, ಜಕಾತಿ, ಹಮಾಲಿ ಅಂತೇಳಿ ಎಲ್ಲ ರೈತರ ಮೇಲೆ ಹೊರೆ ಹಾಕ್ಲಕತ್ತಾರ. ಇದ್ರ ಬಗ್ಗೆ ತಾವು ಕೂಡ ಗಮನ ಹರಿಸಬೇಕು. ಮೊನ್ನೆ ದಿನ ನಾವು ಸೆಕ್ರೆಟರಿ ಅವರಿಗೆ, ಅಲ್ಲೇನು ಪ್ರಭಾರಿ ಸೆಕ್ರೆಟರಿ ಅದಲ್ಲ ಅವರಿಗೆ ಕೂಡ ಮನವಿ ಕೊಟ್ಟಿವಿ. ಈ ಕುರಿತು ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಈ ಏಯ್ಟಿ ಸೆವೆನ್ ಬಿ ಅನ್ನೋದು ಏನೈತಲ್ಲ, ಅಂದ್ರೆ ಎ ಪಿ ಎಮ್ ಸಿಯಲ್ಲಿ ಅಧಿಕೃತವಾಗಿ ಎಲ್ಲ ರೈತರು ನಾವು ಮಾರುಕಟ್ಟೆ ಮಾಡ್ಬೇಕಪ್ಪ ಅಂತಂದ್ರೆ ಏಯ್ಟಿ ಸೆವೆನ್ ಬಿ ರದ್ದಾಗಬೇಕು. ಅದು ಒಂದು ವೇಳೆ ಹೊರಗಡೆ ಆಯ್ತಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ದಲ್ಲಾಳಿಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ನಮ್ಮ ರೈತರ ಮಾಲ್ಗಳನ್ನು ತೆಗೆದುಕೊಂಡು ಹೋಗಿ ರೈತರಿಗೆ ಸುಮಾರು ಕೋಟ್ಯಾನುಗಟ್ಟಲೆ ಲಾಸ್ ಮಾಡಿರುವಂಥ ಉದಾಹರಣೆಗಳನ್ನ ನಾವು ನೋಡಿವಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಮೊನ್ನೆ ದಿನ ಜಂಬಿಗೆಯಲ್ಲಿ ದಾಳಿಂಬ್ರಿ ತುಂಬಿದಂಥ ರೈತ ಹನ್ನೆರಡು ಲಕ್ಷ ರೂಪಾಯಿ ಕೊಡಬೇಕಾಗಿತ್ತು, ಆರು ಲಕ್ಷ ಕೊಟ್ಟು ಅವ್ನು ಹೋಗ್ಬಿಟ್ಟಾನ.
ಅದು ಕೂಡ ತಾವೇ ಮಾಧ್ಯಮದವ್ರು ಪ್ರಸಾರ ಮಾಡಿದಿರಿ. ಆರು ಲಕ್ಷ ರೂಪಾಯಿ ಕಲ್ಲಂಗೆ ಏನದ ಸುಮಾರು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಎರಡು ಮೂರು ತಿಂಗಳಗಟ್ಟಲೆ ಪೊಲೀಸ್ ಸ್ಟೇಷನ್ ಆ ಕಡೆ ದಾವಣಗೆರೆ ಅಂತೇಳಿ ಎಲ್ಲ ಕಡೆ ತಿರುಗಾಡಿ ಮೊನ್ನೆ ದಿನ ಒಂದು ಏನದ ಪ್ರಯತ್ನದಿಂದ ಅವರಿಗೆ ದುಡ್ಡು ಸಿಗುವಂಥ ಒಂದು ಆಗೈತಿ. ಅದೇ ರೀತಿಯಾಗಿ ತೊಗರಿ ತುಂಬಿದಂಥವ್ರು ನಾಲ್ಕರಿಂದ ಐದು ಕೋಟಿ ಆರು ಕೋಟಿ ಮೋಸ ಮಾಡ್ಕೊಂಡು ಹೋಗುವಂಥ ಘಟನೆಗಳಿದಾವೆ. ಇನ್ನು ಹತ್ತಿ ತುಂಬಿದವರು ಹನ್ನೆರಡು ಕೋಟಿ ಹಾಕದಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ನಾವು ನೋಡ್ತಾ ನೋಡ್ಬೋದಾಗಿದೆ. ಅದಕ್ಕೆ ಏನದ ಈ ಏಯ್ಟಿ ಸೆವೆನ್ ಬಿ ಅನ್ನೋದು ಏನದಲ್ಲ, ಸಂಪೂರ್ಣವಾಗಿ ಎ ಪಿ ಎಂ ಸಿ ಹೊರಗಡೆ ಮಾರುವಂಥ ಮಾರುಕಟ್ಟೆಯನ್ನು ಬಂದ್ ಮಾಡಿ ಎ ಪಿ ಎಂ ಸಿಯಲ್ಲಿ ಅಧಿಕೃತವಾದಂಥ ಲೈಸೆನ್ಸ್ ಇದ್ದವ್ರು ಮಾತ್ರ ಖರೀದಿ ಮಾಡ್ಬೇಕಂತೇಳಿ ಒಂದು ಆಗ್ರಹ ಐತಿ. ಇನ್ನು ಪ್ಯಾಕಿಂಗ, ಹಮಾಲಿ, ಜಕಾತಿ ಅಂತೇಳಿ ಇರ್ಬೇಕು. ನಮ್ಮವರೇ ಸಚಿವರಾಗಿರೋದ್ರಿಂದ ನಾವು ಇಷ್ಟು ಒತ್ತಾಯ ಮಾಡ್ಲಾಕತ್ತೀವಿ. ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯಲ್ಲಿ ಎ ಪಿ ಎಂ ಸಿಯನ್ನು ಒಂದಿಷ್ಟು ಅವೇರ್ನೆಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಇನ್ನು ದ್ರಾಕ್ಷಿ, ನಮ್ಮ ವಿಜಯಪುರ ಜಿಲ್ಲೆ ಅತ್ಯಂತ ಹೆಚ್ಚು ದ್ರಾಕ್ಷಿ ಬೆಳಿಲಾಕತ್ತೀವಿ. ಅದನ್ನು ಎ ಪಿ ಎಂ ಸಿಯಲ್ಲಿ ಇವರು ಹರಾಜು ಪ್ರಕ್ರಿಯೆ ಮಾಡಲಾರ್ದೆ ಎ ಪಿ ಎಂ ಸಿ ಬಿಟ್ಟು ಹೊರಗಡೆ ಕೆ ಡಿ ಬಿದಲ್ಲಿ ತಮ್ಮದೇ ಆದಂಥ ಒಂದು ಚೌಕಟ್ಟನ್ನು ಮಾಡಿಕೊಂಡು ಬಂದಂಥ ಮನುಕುಗಳನ್ನು ಎಕ್ಕಡ ಬೇಕಾದಂಗೆ ತೂರಾಡಿ ಸುಮಾರು ಹತ್ತು ಕಿಲೋದಲ್ಲಿ ಹತ್ತು ಕಿಲೋ ಆ ಬಾಕ್ಸ್ನಾಗ ಉಳಿಲಾರ್ದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆಮೇಲೆ ಅವ್ರು ಏನು ರೇಟ್ ಮಾಡ್ತಾರೆ ಅದೇ ರೇಟ್ ಫೈನಲ್ ಆಗ್ಲಕತ್ತದ. ಅದು ಕೂಡ ಎ ಪಿ ಎಂ ಸಿ ನಿಯಂತ್ರಣದಲ್ಲಿ ಆಗಬೇಕು. ಪ್ರತಿದಿನ ಎಷ್ಟು ಖರೀದಿ ಮಾಡ್ತಾರೆ ಅನ್ನೋದು ಒಂದು ಡಾಟಾ ಎಂಟ್ರಿ ಆಗಬೇಕಾಗಿತ್ತು, ಅದು ಯಾರು ಮಾಡ್ಲಕತ್ತಿಲ್ಲ.
ಬೆಳೆಗಾರರು ಪರಿಹಾರ.
ಹಾಂ ಅದೇ ರೀತಿಯಾಗಿ ದ್ರಾಕ್ಷಿ ಬೆಳೆಗಾರರಿಗೆ ಕೂಡ ಒಂದಿಷ್ಟು ಪರಿಹಾರ ಬರಬೇಕಾಗಿತ್ತು, ಬೆಂಬಲ ಬೆಲೆ ಬರಬೇಕಾಗಿತ್ತು. ಅದು ಯಾವುದೂ ನಮ್ಮ ಎ ಪಿ ಎಂ ಸಿ ಮತ್ತು ಸಕ್ಕರೆ ಸಚಿವರು ಗಮನ ಹರಿಸಲಾಗ್ಯಾರ. ಇನ್ನು ಪ್ರಮುಖವಾಗಿ ರೈತ ಭವನ ಇಲ್ಲ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ. ನಾವು ನೋಡ್ಬೋದಾಗಿದೆ, ನಮ್ಮ ರೈತರು ಯಾವುದೇ ಸಭೆ ಸಮಾರಂಭ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಖಾಸಗಿ ಇರುವಂಥ ಸಭೆ ಸಮಾರಂಭದ ಭವನಗಳಲ್ಲಿ ಹೋಗಿ ಹಣ ಖರ್ಚು ಮಾಡಿ ಮಾಡುವಂಥ ಒಂದು ನಿರ್ಮಾಣ ಆಗೈತೆ. ಅದಕ್ಕೆ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಎ ಪಿ ಎಂ ಸಿಯನ್ನು ಹೊಸದಾಗಿ ಪ್ರಾರಂಭಿಸಬೇಕು. ಅಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು. ಅದ್ರ ಜೊತೆಗೆ ಸುಸಜ್ಜಿತವಾದಂಥ ಸುಮಾರು ಎರಡುನೂರು ಆಸನಗಳುಳ್ಳಂಥ ಒಂದು ರೈತ ಭವನವನ್ನು ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಾನು ಆಗ್ರಹ ಮಾಡ್ತಾ ಇದ್ದೆ. ಇನ್ನು.
ರೈತರ ಕಬ್ಬು ಖರೀದಿ ಮಾಡಿದ ನಂತರ ಸಕಾಲಕ್ಕೆ ಅವ್ರಿಗೆ ದುಡ್ಡು ಕೊಡದೇ ಇರ್ತಕ್ಕಂಥದ್ದು, ಆ ರೈತರಿಗೆ ಕೊಡಬೇಕಾದಂಥ ದುಡ್ಡಿಗೆ ಏನದ ಇವರು ಸ್ಟೇ ತೊಗೊಂಡು ಬರ್ತಾರೆ. ಎಂಟು ವಾರ ಹತ್ತು ವಾರ ಈ ರೀತಿ ಏನದ ಸ್ಟೇ ತೊಗೊಂಡು ಬರೋದ್ರಿಂದ ರೈತರಿಗೆ ಆಲ್ರೆಡಿ ಅದು ದೀರ್ಘಕಾಲದ ಬೆಳೆ ಇದ್ದು, ಯಾಕಂದ್ರೆ ಹನ್ನೆರಡು ತಿಂಗಳು ಬೆಳೆ ಇದ್ದು ಮತ್ತು ಅಲ್ಲಿ ಹತ್ತು ವಾರಗಳು ಎಂಟು ವಾರಗಳು ತಂದ್ರಪ್ಪ ಅಂತಂದ್ರೆ ಮತ್ತೆ ಎರಡು ಮೂರು ತಿಂಗಳು ರೈತರಿಗೆ ಏನಾದ್ರು ಮೂರು ಮೂರು ತಿಂಗಳು ಟೈಮ್ ಕಾಲಹರಣ ಆಗ್ತದೆ. ಅಂಥ ಒಂದು ವ್ಯವಸ್ಥೆ ಇವತ್ತು ಎಲ್ಲ ಕಾರ್ಖಾನೆಗಳಿಗೇನದ ಏನು ಸರ್ಕಾರದ ಏನು ಷರತ್ತುಗಳದಾವ ಆ ಷರತ್ತುಬದ್ಧವಾಗಿ ಕಾರ್ಖಾನೆಗಳನ್ನು ಇವ್ರು ನಡೆಸ್ಬೇಕಂತೇಳಿ ಇವತ್ತು ನಾವು ರೈತ ಸಂಘ ಕೂಡ ಇವತ್ತು ಒತ್ತಾಯ ಮಾಡ್ತಿದ್ವಿ. ಅದ್ರ ಜೊತೆಗೆ ಮತ್ತು ಇನ್ನು ಎಪ್ಪತ್ತಾರು ರಾಜ್ಯಾದ್ಯಂತ ಎಪ್ಪತ್ತಾರು ಶುಗರ್ ಕಾರ್ಖಾನೆಗಳಿದ್ದು ಆ ಕಾರ್ಖಾನೆಯಲ್ಲಿ ಮತ್ತೆ ಹದಿಮೂರು ಹೊಸ ಕಾರ್ಖಾನೆಗಳಿಗೇನಾದ್ರು ಇವತ್ತು ಈಗ ಪರವಾನಗಿ ಕೊಡ್ಲಿಕ್ಕೆ ಇವತ್ತು ಮುಂದಾಗಿದೆ. ಆದ್ರೆ ಸರ್ಕಾರದಲ್ಲಿ ಎಲ್ಲರೂ ಕೂಡ ಇವತ್ತೇನದ ಅವ್ರದ್ದೇ ಆದಂಥ ಕಾರ್ಖಾನೆಗಳದಾವ. ಆದ್ರೆ ಅವ್ರೇನಾದ್ರು ರೈತರ ದುಡ್ಡಲ್ಲಿ ಏನಾದ್ರು ತಮ್ಮ ಕಂಪ್ನಿಗಳನ್ನು ನಡೆಸ್ಕೊಂಡು ರೈತರನ್ನ ಏನಾದ್ರು ಸಂಕಷ್ಟಕ್ಕೆ ಸಿಲುಕಿ ರೈತ ಏನಾದ್ರು ಆತ್ಮಹತ್ಯೆ ಆಗಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದೇ ಇವತ್ತು ಸರ್ಕಾರ. ರೈತ ತೀರ್ಕೊಂಡ ಮೇಲೆ ಸತ್ತ ಮೇಲೆ ಏನಾದ್ರು ಐದು ಲಕ್ಷ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ, ಅದು ನಮ್ಗೆ ಅದ್ರದ್ದು ಅವಶ್ಯಕತೆ ಇಲ್ಲ. ರೈತರ ಜೀವವನ್ನು ಉಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಒಂದು ವೇಳೆ ಮುಂದೆ ಈಗಾಗಲೇ ಸಾಕಷ್ಟು ಈಗ ಮೂರು ಲಕ್ಷಕ್ಕಿಂತ ಅತಿ ಹೆಚ್ಚು ಜ ರೈತರೇನಾದ್ರು ಇವತ್ತು ಆತ್ಮಹತ್ಯೆ ಆಗ್ಯದ. ಆದ್ರೆ ಆ ರೈತರನ್ನು ವಾಪಸ್ ಕೊಡ್ಲಿಕ್ಕೆ ಯಾರಿಂದನೂ ಕೂಡ ಇವತ್ತು ಸಾಧ್ಯ ಇಲ್ಲ. ಆದ್ರೆ ಸರ್ಕಾರಗಳು ಮಾಡ್ತಕ್ಕಂಥದ್ದು ಇವೆಲ್ಲ ಬಿಟ್ಟು ಏನು ಇರ್ತಕ್ಕಂಥ ಶುಗರ್ ಕಾರ್ಖಾನೆಗಳು ಸರಿಯಾಗಿ ನಡೆಸಿ ರೈತರಿಗೆ ಏನಾದರೂ ಸಕಾಲಕ್ಕೆ ಏನಾದರೂ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲವಾದಲ್ಲಿ ಈಗೇನು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಏನು ಇವತ್ತು ತಮ್ಮೆಲ್ಲರ ಮುಖಾಂತರ, ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮದ ಮುಖಾಂತರ ಇವತ್ತು ಹೋರಾಟದ ಬಗ್ಗೆ ಏನು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ತಿಳಿಸಿದಾರೆ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ರೈತ ಮುಖಂಡರು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಠಿಕಾಣಿ ಹೂಡ್ತಕ್ಕಂಥ ಕೆಲಸ ಆಗ್ತದ. ಇವತ್ತು ಎಚ್ಚರಿಕೆ ನೀಡ್ತಾ ಇದ್ದೀವಿ ಶಿವಾನಂದ ಪಾಟೀಲ್ ಅವರಿಗೆ. ಒಂದು ವೇಳೆ ಏನಾದರೂ ನಿರ್ಲಕ್ಷ್ಯತನ ಮಾಡಿದ್ರೆ, ಹೆಂಗೆ ಕಳೆದ ಒಂದು ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿ ವರ್ಷ ನಾವು ಒತ್ತಾಯ ಪತ್ರಗಳನ್ನು ಕೊಡ್ತೀವಿ, ಅದನ್ನು ತೊಗೊಂಡು ಹೋಗ್ತಾರೆ, ಸಮಾಧಾನದ ಎರಡು ಮಾತಾಡಿ ವಾಪಸ್ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ಮೇಲೆ ಅದೆಲ್ಲ ಬಂದ್ ಆಗ್ತದೆ. ಯಾಕಂದ್ರೆ ಇಲ್ಲಿ ಇಲ್ಲ ಅಂತಂದ್ರೆ ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ರೈತರು ಕಬ್ಬಿನ ಗಣಿಕೆ ತಗೊಂಡು ಮುಂದೆ ಅವ್ರಿಗೆ ಬಂದಾಗ ಬಾರಿಸ್ತಕ್ಕಂಥ ಕೆಲಸ ಮಾಡ್ಬೇಕಾದಂತೂ ಕೂಡ ಈಗ ಎಚ್ಚರಿಕೆ ನೀಡ್ತೀವಿ ನಾವು.
ಕೊಡದ ಶಿವಾನಂದ ಪಾಟೀಲ್ ಅವರಿಗೆ, ಕಬ್ಬು ಬೆಳೆಗಾರರಿಗೆ ಪರಿಹಾರ ಕೊಡಿಸದ ಶಿವಾನಂದ ಪಾಟೀಲ್ ಅವರಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಎಂಎಸ್ಪಿ ಫಿಕ್ಸ್ ಮಾಡದ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಬೆಲೆ ನಿಗದಿ ಮಾಡದ ರಾಜ್ಯ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ ಬೆಲೆ ನಿಗದಿ ಮಾಡದ ಶಿವಾನಂದ ಪಾಟೀಲ್ ಅವರಿಗೆ, ರೈತ ರೈತ ವಿರೋಧಿ ಏಟಿ ಸೆವೆನ್ ಬಿ ಎಪಿಎಂಸಿ ಕಾಯ್ದೆ ವಾಪಸ್ ಪಡೆಯದ ಶಿವಾನಂದ ಪಾಟೀಲ್ ಅವರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್, ರೈತ ತಾಯಂದಿರಿಗೆ.